ಸರ್, ಈಗ
ಡಿಸಿಎಂ ಅಧ್ಯಕ್ಷತೆ
125ನೇ ನೀರಾವರಿ ಸಲಹಾ ಸಮಿತಿ ತುಂಗಭದ್ರಾ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಮತ್ತು ಜಲಸಂಪನ್ಮೂಲ ಸಚಿವರಾದಂಥ ಡಿ.ಕೆ.
ಡಿ.ಕೆ. ಶಿವಕುಮಾರ್
ಶಿವಕುಮಾರ್ ಸಾಹೇಬರ ಅಧ್ಯಕ್ಷತೆ ಒಳಗೆ ಮತ್ತು ಸಣ್ಣ ನೀರಾವರಿಯ ಸಚಿವರಾದಂಥ ಬೋಸರಾಜ್ ಸಾಹೇಬರು ಮತ್ತು ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ನಾಲ್ಕು ಜಿಲ್ಲೆಯ ಶಾಸಕರು ಮತ್ತು ಮೊದಲಿಗೆ ರೈತ ಮುಖಂಡರು, ರೈತ ನಮ್ಮ ಭಾಗದಾಗಿರುವಂಥ ನಾಲ್ಕು ಜಿಲ್ಲೆಯಲ್ಲಿ ಇರುವಂಥ ರೈತ ಮುಖಂಡರು ಮತ್ತು ಅದರ ಜೊತೆಗೆ ನಾಲ್ಕು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಇಲಾಖೆಯ ನೀರಾವರಿ ಇಲಾಖೆಯ ಬೋರ್ಡಿನ ಸದಸ್ಯರು ಮತ್ತು ನೀರಾವರಿ MDಗಳು ಮತ್ತು ಎಲ್ಲ ಚೀಫ್ Engineers, ಸೆಕ್ರೆಟರಿಗಳದು ಎಲ್ಲರೂ ಸೇರಿ ಇದರಲ್ಲಿ ಭಾಗಿಯಾಗಿದ್ದರು.
ನಾಲ್ಕು ಜಿಲ್ಲೆ ಶಾಸಕರು, ಜಿಲ್ಲಾಧಿಕಾರಿ, ಬೋರ್ಡು, MD, secretary.
ಒಂದು ಭಾಳ ಸ್ಪಷ್ಟವಾಗಿ ಎಲ್ಲ ಶಾಸಕರ
ರಿಸಲ್ಟ್ ಆಯಿತಾ? ಇಲ್ಲ, ಮೊದಲು ಆಯಿತು.
ಒಪ್ಪಿಗೆ, ಅವರ ಸಲಹೆ ಮತ್ತು ರೈತ ಮುಖಂಡರ ಸಲಹೆ ಮತ್ತು ಇದು ಅಧಿಕಾರಿಗಳ ವಾಸ್ತವ ಸತ್ಯವನ್ನು ಎಷ್ಟು ನೀರಿದೆ ಏನಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಆಗಿ ರೈತ ಮುಖಂಡರ ಜೊತೆಗೂ ಚರ್ಚೆಯನ್ನು ಮಾಡಿದ್ವಿ. ಎಲ್ಲರ ಅಭಿಪ್ರಾಯ ಕ್ರೋಢೀಕರಿಸಿದ ಪ್ರಕಾರ ನಮಗೆ ಮತ್ತು ಅದರ ಜೊತೆಗೆ ಬೋರ್ಡ್, ಕೇಂದ್ರ ಸರ್ಕಾರ ಬೋರ್ಡಿನ ಒಂದು ನಿರ್ಣಯದ ಪ್ರಕಾರ ಮೊದಲಿಗೆ ಬೋರ್ಡ್ನವರು ಹೇಳಿದ್ದು 8
ಗೇಟ್,
ಗೇಟ್ಗಳು ಸ್ಟಕ್ ಆಗಿದ್ದಾವೆ, ಆ ಗೇಟ್ಗಳನ್ನು ರಿಪೇರಿ ಮಾಡಬೇಕು ಅಂತ ಅವರೇನು
ಹೊಸ ಗೇಟ್ಗಳು ಮಾಡಿ
ಸಲಹೆ ಕೊಟ್ಟಿದ್ದರು ತಜ್ಞರು, ನೀರಾವರಿ ತಜ್ಞರ ಸಲಹೆ ಮೇರೆಗೆ. ಏನಂತ ನೀರಾವರಿ ತಜ್ಞರು ಸಲಹೆ ಕೊಟ್ಟಿದ್ರು ಅಂದರೆ, ನಮ್ಮ ಡ್ಯಾಮ್ನೊಳಗೆ 105 TMC ನೀರನ್ನು ನಮಗೆ ಹಿಡಿದಿಟ್ಕೊಳಕ್ಕೆ ಕೆಪಾಸಿಟಿ ಇತ್ತು. ತಜ್ಞರು ಮತ್ತು ಕೇಂದ್ರ ಸರ್ಕಾರದ ಸಲಹೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಬೋರ್ಡಿನ CWC ಸಭೆ, ಕೇಂದ್ರ ಸರ್ಕಾರ ಸಲಹೆ ಕೊಟ್ಟಂಗೆ 105 TMCಯನ್ನು ನೀರು ಹಿಡಿಬಾರ್ದು, 80 TMC ಮಾತ್ರ ನೀರನ್ನು ಇಟ್ಕೋಬೇಕು.
CWC
ಯಾಕಂದರೆ ಕನಿಷ್ಠ 7ರಿಂದ 8 ಗೇಟ್ಗಳು ಸ್ಟಕ್ ಆಗಿದ್ದಾವೆ, ಡ್ಯಾಮಿಗೆ ತೊಂದರೆ ಆಗಬಾರ್ದು, ಅಪಾಯ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು 80 TMC ಮಾತ್ರ ನೀರನ್ನು ಹಿಡಿದಿಟ್ಕೋಬೇಕು ಅಂತ ಸಲಹೆಯನ್ನು ಕೊಟ್ಟಿದ್ದರು. ಕೇಂದ್ರ ಸರ್ಕಾರದ ಸಲಹೆ, ಬೋರ್ಡಿನ ಸಲಹೆಯ ಮೇರೆಗೆ ನಾವು 80 TMC ನೀರನ್ನು ಮಾತ್ರ ಹಿಡಿದಿಟ್ಕೊಂಡ್ವಿ.
ಇಟ್ಕೊಂಡ್ರೆ ನಾವಲ್ಲ, ಅವ್ರಿಗೆ ತೊಗೊಂಡು
ಬೋರ್ಡ್ನವರು ಸಲಹೆ ಹಿಡಿದ್ಮ್ಯಾಗ ಬೋರ್ಡ್ನವ್ರ ಸಲಹೆ ಹಂಗೆ ಬೋರ್ಡ್ನವರೇ ಹಿಡಿದಿಟ್ಟಿದ್ದು 80 TMC ನೀರು. 80 TMC ನೀರಿನ ಪ್ರಕಾರ ನಮಗೆ ಎರಡನೇ ಬೆಳೆ ಬಿಡಬೇಕಾತಂದ್ರೆ ಕನಿಷ್ಠ 60 TMC ಅಷ್ಟು ನೀರು ಬೇಕು ಕರ್ನಾಟಕದ ಪಾಲೆ.
ಕರ್ನಾಟಕ
ಅದಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ನಮ್ಮ ಪಾಲು ಇವತ್ತು ಬೋರ್ಡ್ ಇವತ್ತು ಆ್ಯಸ್ ಆ್ಯಂಡ್ ಟುಡೇ ಇವತ್ತಿನ ಪರಿಸ್ಥಿತಿ 75 TMC ಮಾತ್ರ ನಮ್ಮದು ನೀರಿದೆ. ಕನಿಷ್ಠ ಇದ್ರೊಳಗೆ ನಾವು ಶೇರ್ ಮಾಡ್ಕೋಬೇಕು. 80 TMC ಒಳಗೆ 35% ಆಂಧ್ರ ಮತ್ತು ತೆಲಂಗಾಣ, 65% ಕರ್ನಾಟಕದ ಪಾಲು ಇದ್ರೊಳಗೆ. ಆ ಪಾಲಿನ ಪ್ರಕಾರ ಈಗಾಗಲೇ ಅವರು ನೀರು ತೊಗೊಂಡಿದ್ದಾರೆ, ನಾವು ನೀರು ತೊಗೊತಾ ಇದ್ದೀವಿ. ನವೆಂಬರು 30ನೇ ತಾರೀಕಿನವರೆಗೆ, ನವೆಂಬರ್ 30ನೇ ತಾರೀಕುವರೆಗೂ ನಾವು ನೀರು ಈಗ ಆ್ಯಸ್ it is ಏನು ಬಿಡ್ತಾ ಇದ್ವಿ, ಅವರು ತೊಗೊತಾ ಇದ್ದಾರೆ, ಅವ್ರ ಇಂಡಿಯನ್ ಪ್ರಕಾರ ಅವರು ತೊಗೊತಾರೆ, ನಾವು ಅದ್ರ ಪ್ರಕಾರ ಕನಿಷ್ಠ
TMC ಅಷ್ಟೇ
33.031 ನಷ್ಟು ನೀರು ನಮ್ಮ ಪಾಲಿಗೆ ಉಳಿತೈತಿ TMC. ಇಷ್ಟು ನಮ್ಮ ಕರ್ನಾಟಕದ ಪಾಲು ಉಳಿತೈತಿ. ನಮ್ಮ ರೈತರು ಮತ್ತು ಮುಖಂಡರು ಮತ್ತು ಶಾಸಕರ, ವಿಧಾನ ಪರಿಷತ್ತಿನ ಸದಸ್ಯರ ಸಲಹೆಯ ಮೇರೆಗೆ ನಾವು ಡಿಸೆಂಬರ್ 31 ಅಂತ ನಾವು ವಿಚಾರ ಮಾಡಿದ್ವಿ. ನಮ್ಮಲ್ಲಿ ಎಲ್ಲ ಶಾಸಕರ ಅಭಿಪ್ರಾಯವನ್ನು
ಸ್ಟ್ಯಾಂಡಿಂಗ್ ಕ್ರಾಪ್
ಪಡೆದತ್ನ್ಯಾಗ ಸ್ಟ್ಯಾಂಡಿಂಗ್ ಕ್ರಾಪಿಗೆ ಜೋಳ, ಹತ್ತಿ, ಮೆಣಸಿನಕಾಯಿ ರೈಟು ಮತ್ತು ಲೆಫ್ಟ್ ಬ್ಯಾಂಕಿಗೆ ಎರಡಕ್ಕೂ ಇರೋದ್ರಿಂದ ನಾವು ಜನವರಿ 10ನೇ ತಾರೀಕಿನವರೆಗೂ ಈ ಸದ್ಯ ಇದ್ದಂಥ ನೀರು ಕಂಟಿನ್ಯೂಯಸ್ ಮಾಡ್ತೀವಿ.
ಜೋಳ, ಹತ್ತಿ, ಮೆಣಸಿನ್ಕಾಯಿ ಜನವರಿ ಕಂಟಿನ್ಯೂ ಮಾಡೋದು
ಲೆಫ್ಟ್ ಬ್ಯಾಂಕಿಗೆ 3000 ಕ್ಯೂಸೆಕ್ಸು ನೀರಿದೆ, ಹರಿಸ್ತಾ ಇದ್ದೀವಿ. ಬಲದಂಡೆಗೆ 1300 ಕ್ಯೂಸೆಕ್ಸ್ನಂತೆ ಹರಿಸ್ತಾ ಇದ್ದೀವಿ. ರೈಟ್ ಆ್ಯಂಡ್ ಲೆಫ್ಟ್ 3000 ಲೆಫ್ಟ್ ಬ್ಯಾಂಕಿಗೆ, 1300 ರೈಟ್ ಬ್ಯಾಂಕಿಗೆ, ಕನಿಷ್ಠ 4300 ಕ್ಯೂಸೆಕ್ಸ್ನಷ್ಟು ಪ್ರತಿ ದಿವಸ ಜನವರಿ 10ನೇ ತಾರೀಕಿನವರೆಗೂ ಹರಿಸ್ತಾ ಇದ್ವಿ.
4300 ಹೋಗ್ತೇವೆ.
ಅದು ಒಂದು ಈಗಾಗಲೇ ಒಂದು ಬೆಳೆ ಭತ್ತದವ್ರು ಬೆಳೆ ಬೆಳೆದು ಬಿಟ್ಟಿದ್ದಾರೆ. ಭತ್ತದವರಿಗೆ ನವೆಂಬರ್ 30ರವರೆಗೆ ಮಾತ್ರ ಕೊಡ್ತೀವಿ. ಒಂದು 5-10 ದಿವಸ ಹೆಚ್ಚು ಕಡಿಮೆನೂ ಕೊಡ್ತೀವಿ, ಅಂತ ತೊಂದರೆ ಇಲ್ಲ ಅವ್ರಿಗೆ ಬೇಕಂದ್ರೆ. ಆದರೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ಮಾತ್ರ ಡಿಸೆಂಬರು ಮತ್ತು ಜನವರಿ 15ನೇ ತಾರೀಕು 10ನೇ ತಾರೀಕಿನವರೆಗೂ, ಜನವರಿ 10ರವರೆಗೆ ನೀರು ಹರಿಸ್ತಾ ಇದ್ದೀವಿ.
ಜನವರಿ 10
ಅದರ ಜೊತೆಗೆ ತುಂಗಭದ್ರಾ ವಿಜಯನಗರ ಕೆನಾಲು ಮತ್ತು ತುಂಗಭದ್ರಾ ಬಲದಂಡೆ ಮೇಲ್ಮಟ್ಟದ ಕೆನಾಲು, ರಾಯಬಸವಣ್ಣ ಮತ್ತು ತುಂಗಭದ್ರಾ ಎಡದಂಡೆ ಮೇಲ್ಮಟ್ಟದ ಕೆನಾಲ್ಗೆ ಕನಿಷ್ಠ ಇವರಿಗೆ ನಾವು 12 ತಿಂಗಳ ನೀರು ಕೊಡಬೇಕು. ಅದು ಮೊದಲಿದ್ದೂ ಒಂದು ಇದ್ದಂಥದ್ದು 12 ತಿಂಗಳ. ಅಂದರೆ ಅವ್ರಿಗೆ ನಾವು ಅಪ್ ಟು 31 5ನೇ ತಿಂಗಳವರೆಗೂ ಇವರಿಗೆ ನೀರು ಕೊಡ್ತಾಯಿದ್ವಿ.
ಮೇ
ಅಂದರೆ ಇವರಿಗೆ ಬರೀ 3 TMC ಅಷ್ಟು ನೀರು ಆಗುತ್ತೆ. ಒಂದು 150 ಕ್ಯೂಸೆಕ್ಸು ಮತ್ತು 17 ಅಂದರೆ ಇವರಿಗೆ ರಾಯಬಸವ ಅವ್ರಿಗೆಲ್ಲರಿಗೂ 3 TMC ಅಷ್ಟು ನೀರನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಆಯ್ತು, ಅದೆಲ್ಲ ಬೇಡ. ಮೂರು TMC ಸಾಕು, ಕನ್ಫ್ಯೂಸ್ ಮಾಡ್ತಾರೆ.
ಅದು ಬಿಟ್ಟು ಲೆಫ್ಟು ಮತ್ತು ರೈಟಿಗೆ ಜನವರಿ 10ರವರೆಗೂ ಮಾತ್ರ ಕೊಡ್ತೀವಿ. ಎರಡನೇ ಕ್ರಾಪಿಗೆ ಬೆಳೆ ನೀರು ಇಲ್ಲ. ಯಾಕಂದರೆ ನಾವು ಇಷ್ಟೆಲ್ಲ ಕೊಟ್ಟರೆ ಜನವರಿಗೆ ಸ್ಟ್ಯಾಂಡಿಂಗ್ ಕ್ರಾಪದ್ದು ಇದನ್ನೆಲ್ಲ 3000 ಕೊಟ್ಟರೆ ನಮಗನ್ಸಿದ ಮಟ್ಟಿಗೆ ಕನಿಷ್ಠ ಒಂದು 18 TMC ಅಷ್ಟು ನೀರು ಉಳಿತೈತಿ. 18ರಿಂದ 18.5ವರೆಗೂ ನಮಗೆ ನೀರು ಉಳಿಬೋದು. ಇಷ್ಟು ನೀರಿನ ಜೊತೆಗೆ ಬೋರ್ಡಿನವರು ನಿರ್ಧಾರ ಮಾಡಿದಂತೆ, ಕೇಂದ್ರ ಸರ್ಕಾರದವರು ನಿರ್ಧಾರ ಮಾಡಿದಂತೆ ಡಿಸೆಂಬರು
ತಿಂಗಳದ
ಎರಡನೇ ವಾರದೊಳಗೆ ಗೇಟ್ಗಳನ್ನು ಕುಂದಿಸ್ಲಿಕ್ಕೆ, ಹೊಸ ಗೇಟ್ಗಳನ್ನು ಮಾಡಲಿಕ್ಕೆ, ಎರೆಕ್ಷನ್ ಮಾಡಲಿಕ್ಕೆ ಹೊಸ ಗೇಟ್ಗಳನ್ನು 32 ಗೇಟ್ಗಳನ್ನು 32, 33 33 ಗೇಟ್ಗಳನ್ನು ನಾವು ಹೊಸದಾಗಿ ಕುಂದಿಸುವಂಥ ಕೆಲಸವನ್ನು ಮಾಡ್ತೀವಿ.
ಎಲೆಕ್ಷನ್ ಶೆಡ್ಯೂಲ್ ಕೊಟ್ಟರು. 33, 33 ಟೋಟ್ಲು. ಅದನ್ನು 3. ಜೂನ್ 31
ಜೂನು 30ನೇ ತಾರೀಕಿನವರೆಗೂ ಕೇಂದ್ರ ಸರ್ಕಾರದವರೇ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಬೋರ್ಡಿನವರ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಜೂನ್ 26 ಒಳಗಾಗಿ ಅಂತ ತಿಳಿದರೆ ಜೂನ್ ತಿಂಗಳ ಅಂತ್ಯದ ಒಳಗಾಗಿ ಅಷ್ಟು ಗೇಟ್ಗಳನ್ನು ಅಳವಡಿಸಬೇಕು. ಅಳವಡಿಸಿ ಮುಂದಿನ ಸುಗ್ಗಿ ಬೆಳೆ ನಮ್ಮದೇನು ಪ್ರತಿ ವರ್ಷದಂತೆ ನಾವು ಮತ್ತೆ ಜೂನ್ ಜುಲೈದೊಳಗೆ ಮಳೆ ಆಗತ್ತೆ, ಆವಾಗ ನೀರು ಇಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಅದರ ಜೊತೆಗೆ ಕೆಲವೊಂದಿಷ್ಟು ನನ್ನ ಮತ್ತು ಅವು ಕಾರ್ಖಾನೆಗೆ ಅವ್ರಿಗೆ ಏನು ಕೊಡಬೇಕಾಗೈತೆ, ಕುಡಿ ನೀರಿಗೆ ಮತ್ತು ಕುಡಿ ನೀರಿಗೆ ಅದೇನು ಕೊಡೋದು ಕೊಡ್ತೀವಿ. ಅದರ ಜೊತೆಗೆ ನಮ್ಮ ಲೆಫ್ಟ್ ಬ್ಯಾಂಕ್ ಮತ್ತು ರೈಟ್ ಬ್ಯಾಂಕಿಗೆ ಕೆಲವೊಂದಿಷ್ಟು POಗಳನ್ನು ರಿಪೇರಿ ಮಾಡಬೇಕಾಗಿದೆ, ಕೆಲವೊಂದಿಷ್ಟು ಕೆನಾಲ್ಗಳನ್ನು ಅಕ್ವಾಡೇಟ್ಸ್ಗಳನ್ನು ರಿಪೇರಿ ಮಾಡಬೇಕಾಗಿದೆ,
ಕೊಟ್ಟಿದ್ದಾರೆ. ಅಕ್ವಿಡೇಟ್ಸ್ ಮೇಜರ್ ರಿಪೇರ್ಸ್.
ಕೆಲವೊಂದಿಷ್ಟು ಎಲ್ಲೆಲ್ಲೇ ನಮ್ಮ ಕೆನಾಲ್ ಸ್ಟ್ರೆಂತನ್ ಕಮ್ಮಿ ಆಗಿದಾವೆ ಅಂಥವೆಲ್ಲ ಎಲ್ಲೆಲ್ಲೇ ನಮ್ಮ ಅಧಿಕಾರಿಗಳ ಐಡೆಂಟಿಫೈ ಮಾಡಿದ್ದಾರೆ. ಕನಿಷ್ಠ ನನಗನ್ಸಿದ ಮಟ್ಟಿಗೆ 200ರಿಂದ 300 ಕೋಟಿವರೆಗೂ ಐಡೆಂಟಿಫೈ ಮಾಡಿದ್ದಾರೆ, ಎಸ್ಟಿಮೇಟ್ ಮಾಡಿದ್ದಾರೆ.
ಎಸ್ಟಿಮೇಟ್ ಮಾಡೋದು.
ಅವನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲ ಶಾಸಕರು ನಾವು ವಿನಂತಿಯನ್ನು ಮಾಡಿದ್ದೀವಿ. ಯಾಕಂದರೆ 5-6 ತಿಂಗಳ ನಮಗೆ ನೀರು
ಕ್ಲೋಸರ್
ಕ್ಲೋಸರ್ ಇರೋದರಿಂದ ಇವನ್ನೆಲ್ಲವನ್ನು ರಿಪೇರಿ ಮಾಡಬೇಕು ಅಂತಂದು ವಿನಂತಿ ಮಾಡಿದ್ವಿ. ಅದೇ ರೀತಿ ನಮ್ಮೆಲ್ಲ ರೈತ ಮುಖಂಡರ ಅಭಿಪ್ರಾಯವನ್ನು ಪಡೆದು ಎಲ್ಲರ ಇದನ್ನು ಪಡೆದು ಇವತ್ತು ನಾವು ಎರಡನೇ ಬೆಳೆಗೆ ನೀರಿಲ್ಲ, ಮೊದಲು ಒಂದೇ ಬೆಳೆಗೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ಜನವರಿ 10ನೇ ತಾರೀಕುವರೆಗೆ ಮಾತ್ರ ಕೊಡುವಂಥದ್ದನ್ನು ನಿರ್ಧಾರವನ್ನು ICIC ಎಲ್ಲ ಸದಸ್ಯರು ಮತ್ತು ಎಲ್ಲ ರೈತ ಮುಖಂಡರ ಅಭಿಪ್ರಾಯ ಮತ್ತು ಎಲ್ಲರ ಅಭಿಪ್ರಾಯದಂತೆ ಮಾಡಿದ್ದೀವಿ. ಅದಕ್ಕೆ BJP ಇರ್ಬೋದು, ಜನತಾದಳ ಇರ್ಬೋದು, congress ಇರ್ಬೋದು, ಎಲ್ಲ ಶಾಸಕರ ಸಲಹೆ ನಮಗೆ ಒಂದೇ ಬೆಳೆ ಸಾಕು, ನಮಗೆ ಮುಖ್ಯವಾಗಿ ಗೇಟನ್ನು ಅಳವಡಿಸ್ಬೇಕು, ಗೇಟ್ ಭಾಳ ಮುಖ್ಯ, ನಮ್ಮ ಕೆನಾಲ್ ರಿಪೇರಿಗಳನ್ನು ಮುಖ್ಯ ಮತ್ತು ಅದ್ರ ಜೊತೆಗೆ ಡ್ಯಾಮು ಭಾಳ ಮುಖ್ಯ.
ಕೆನಾಲ್
ನಮಗೆ ಕನಿಷ್ಠ 8 ಗೇಟು ಸ್ಟಕ್ ಆಗಿದೆ, ಮುಂದೆ ಏನಾದರೂ ಆದರೆ ಡ್ಯಾಮ್ಗೆ ಅನಾಹುತ ಆಗುವಂಥದ್ದಾಗುತ್ತೆ. ಅದಕ್ಕೆ ದಯಮಾಡಿ ಗೇಟ್ಗಳನ್ನು ಅಳವಡಿಸ್ರಿ, ಗೇಟ್ಗಳನ್ನು ಕಾರ್ಯರೂಪಕ್ಕೆ ತಂಬರ್ರಿ ಬೇಗ ಅಂತಂತ ಮಾತನ್ನು ಹೇಳಿದರೆ ಅದು ಅವರ ಸಲಹೆಯ ಮೇರೆಗೆ. ಮತ್ತು ಈಗಾಗಲೇ ಅಧಿವೇಶನದೊಳಗೆ ನಮ್ಮ ಭಾಗದ ಶಾಸಕರು ಕ್ವಶನ್ ಹಾಕಿದ್ರು. ಕ್ವಶನ್ ಹಾಕಿ ಅದ್ರ ಬಗ್ಗೆ ಚರ್ಚೆನೂ ಆಯಿತು. ಅವತ್ತಿನ ಉಪಮುಖ್ಯಮಂತ್ರಿಗಳು ಇದನ್ನು ಕೊಟ್ಟರು, ಸ್ಟೇಟ್ಮೆಂಟನ್ನು ಮಾಡಿದರು ಅಧಿವೇಶನದೊಳಗೆ. ಒಂದೇ ಕ್ರಾಪನ್ನು ಕೊಡ್ತೀವಿ, ಒಂದೇ ಬೆಳೆಯನ್ನು ಕೊಡ್ತೀವಿ, ಎರಡನೇ ಬೆಳೆಗೆ ನೀರು ಕೊಡೋಂಗಿಲ್ಲ ಅಂತ ಅಂದತ್ನಾಗ ಇಲ್ಲಿ ಇರುವಂಥ ಎಲ್ಲ ಶಾಸಕರು ಇನ್ಕ್ಲೂಡ್ BJPಯ ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರನ್ನೂ ಸೇರಿ ಮತ್ತು ಈ 4 ಜಿಲ್ಲೆಯ ಶಾಸಕರನ್ನೂ ಸೇರಿ ಅವತ್ತು ಎಲ್ಲರೂ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಅವತ್ತು ಅಭಿನಂದಿಸಿದರು. ಏನಂತ ಅಭಿನಂದಿಸಿದರು ಅಂದರೆ, ಮೊದಲು ನಮಗೆ ಗೇಟ್ ಮುಖ್ಯ, ಭಾಳ ಮುಖ್ಯವಾಗಿದ್ದು ಗೇಟ್ ಮುಖ್ಯ, ಡ್ಯಾಮ್ ಮುಖ್ಯ, ನಾವು ಮತ್ತು ಅದ್ರ ಜೊತೆಗೆ ಒಂದು ಹೆಜ್ಜೆ ಮುಂದೋಗಿ ನಮ್ಮ ಉಪಮುಖ್ಯಮಂತ್ರಿಗಳು ಅಧಿವೇಶನದೊಳಗೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಹಿಂದಿನ ಯಾವ ಸರ್ಕಾರನೂ ಕೊಡಲಿಲ್ಲ ಅಂದ್ರೂ, ಏನು ಆಂಧ್ರ ಮತ್ತು ತೆಲಂಗಾಣದವ್ರು ಕೊಡಲಿಲ್ಲ ಅಂದರು, ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದಿಂದ ದುಡ್ಡನ್ನು ಕೊಡ್ತೀವಿ, ಗೇಟನ್ನು ರಿಪೇರಿ ಮಾಡ್ತೀವಿ ಅನ್ನೋದೊಂದು ಸ್ಟೇಟ್ಮೆಂಟ್ ಕೊಟ್ಟಕ್ಕೆ ಇವರೆಲ್ಲರೂ ಅಭಿನಂದಿಸಿದರು. ಅದಕ್ಕೆ ನನ್ನ ಒಂದು ವಿನಂತಿ, ಯಾರ್ಯಾರು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಯಾರ್ಯಾರು ಕೆಲವೊಂದಿಷ್ಟು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದೀರಿ, ದಯಮಾಡಿ ಕೂಲಂಕುಷವಾಗಿ ನಿಮ್ಮ ನಾಯಕರು, ನಿಮ್ಮ ಮುಖಂಡರು ಎಲ್ಲರೂ ಅಭಿನಂದಿಸಿದ್ದಾರೆ. ಅದಕ್ಕೆ ನೀವು ರೈತರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ಮಾಡಬೇಡ ಅಂತ ನಾವು ಇಲ್ಲಿದ್ದಂಥ ಎಲ್ಲ ಮುಖಂಡರಿಗೂ ನಾವು ವಿನಂತಿಯನ್ನು ಮಾಡಿದ್ವಿ.
ರೈತರ ದಾರಿ ತಪ್ಪಿಸ್ಬೇಡ್ರಿ.
ಮತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಯಾವಾಗಲೂ ನಾವು ನನ್ನನ್ನು ಸೇರಿ ಮತ್ತು ನಮ್ಮಿರುವಂಥ ಎಲ್ಲ ಶಾಸಕರನ್ನು ಸೇರಿ ನಾವು ರೈತರನ್ನ ಹಿತವನ್ನು ಕಾಪಾಡುವಂಥವ್ರು. ನಮಗೆ ರೈತರ ಹಿತ ಭಾಳ ಮುಖ್ಯ, ನಮಗೆ ಡ್ಯಾಮು ಭಾಳ ಮುಖ್ಯ. ನಮಗೊಂದು ಬೆಳೆಗೆ ಒಂದು ಬೆಳೆ ತಪ್ಪೋದು ಅಂತ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಯಾಕಂದರೆ ಅದಕ್ಕೂ ಕಾರಣ ಇದೆ. ಯಾಕಂದರೆ 105 TMC ನೀರು ನಿಲ್ಲಿಸಂಥ ಜಾಗದೊಳಗೆ ಬರೀ 80 TMC ನೀರು ನಿಂದ್ರಿಸಂತ ಕೇಂದ್ರದವರೇ ಹೇಳಿದ್ದು. ಕೇಂದ್ರದವರೇ ಇದನ್ನು ಹೇಳಿದ್ದು, 80 TMC ಅಂತಂದು ಇಟ್ಕೋಬೇಕು ಅಂತಂದು. ಪತ್ರನಿದೆ, ಡಾಕ್ಯುಮೆಂಟ್ಸು ಇದೆ, ಅವರು ಒಳ್ಳೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಇಷ್ಟು ದಿವಸದೊಳಗೆ ವರ್ಕ್ ಮಾಡ್ಬೇಕಂತಲೂ ಹೇಳಿದ್ದಾರೆ. ಅದಕ್ಕೆ ಕೆಲವೊಂದಿಷ್ಟು BJP ನಾಯಕರು ರೈತರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಮಾಡಬಾಡ್ರಿ ಅಂತ ವಿನಂತಿಯನ್ನು ಮಾಡ್ತೀನಿ. ಯಾಕಂದರೆ ಇವತ್ತ ಭಾಳ ವಾಸ್ತವ ಸತ್ಯವನ್ನು ಪಕ್ಷಾತೀತವಾಗಿ ಇವತ್ತು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿ ಎಲ್ಲರೂ ಒಂದೇ ಒಮ್ಮತದ ನಿರ್ಧಾರಕ್ಕೆ ಬಂದ್ವಿ. ಏನಂತಂದರೆ, ನಮಗೊಂದು ಬೆಳೆ ನಮ್ಮ ಭಾಗದ ರೈತರು, ನಮ್ಮ ಭಾಗದ ಜನರು, ನಾವೆಲ್ಲರೂ ಒಂದು ಬೆಳೆಗೆ ತ್ಯಾಗ ಮಾಡೋಕ್ಕೆ ಸಿದ್ಧರಿದ್ದೀವಿ. ಆದರೆ ನಮಗೆ ಡ್ಯಾಮು ಮತ್ತು ಕೆನಾಲುಗೆ ರಿಪೇರಿ ಆಗಬೇಕು ಮತ್ತು ಡ್ಯಾಮು ಗೇಟ್ಗಳು ರಿಪೇರಿ ಆಗಬೇಕಂತ ಅದು ಭಾಳ ಪ್ರಾಮುಖ್ಯತೆಯನ್ನು ಕೊಡಬೇಕಂತಂದು ನಮಗೆ ಸಲಹೆ ಕೊಟ್ಟರಿಂದ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ವಿ.
ಕೆನಾಲ್
ಈ ನಿರ್ಧಾರ ಬೆಳೆ ಏನಿದ್ರು ಜನವರಿ 10, ನೀರೇನಿದ್ರು ಜನವರಿ 10ರವರೆಗೆ. Yes sir. Sir, gate agency ಅವರು ಟೆಂಡರ್ ಮಾಡಿದ್ದು ಕೇಂದ್ರ ಸರ್ಕಾರ CWC Tungabhadra ಬೋರ್ಡ್ನವ್ರು ಮಾಡಿದ್ದು.
ಇಲ್ಲ, ಬೋರ್ಡ್ Tungabhadra ಬೋರ್ಡ್ನವ್ರು ಟೆಂಡರ್ ಕರೀತಾರೆ.
Hardware, tools and machinery, Ahmedabad.
ಯಾರೋ ಅಹಮದಾಬಾದ್ನವ್ರು ಯಾರೋ ಎಲಿಜಿಬಿಲಿಟಿ ಇದ್ದವ್ರಿಗೆ ಬೋರ್ಡ್ನವ್ರು ಆರ್ಡರ್ ಕೊಟ್ಟಿದ್ದಾರೆ.
ಅವರು ಟೆಂಡರ್ ಕರೆದಿದ್ರು. ಅವರು ಎಲಿಜಿಬಿಲಿಟಿ ಒಳಗೆ ಪ್ರಕಾರ hardware tools and machinery
Hardware, tools and machinery private limited, Ahmedabad.
Gujarat, Ahmedabad
private limited Gujarat Ahmedabad ಅವರಿಗೆ ಟೆಂಡರ್ ಆಗಿದೆ. ಅವರು ಆ ಟೆಂಡರ್ ಮಾಡಿದವರು ಬೋರ್ಡ್ನವರೇ, ಟೆಂಡರ್ ಕೊಟ್ಟಿದ್ದು ಬೋರ್ಡ್ನವರು.
ಕಂಡೀಷನ್ ಹಾಕಿದ್ದಾರೆ ಅವರೇ.
ಟಿವಿ
ತುಂಗಭದ್ರಾ ಬೋರ್ಡ್
75 ಇದೆ. ಗೇಟ್ ಚೇಂಜ್ ಮಾಡಬೇಕಾದ್ರೆ 40 TMC ಉಳಿಸಿ ಅಂತ ಹೇಳಿದ್ದಾರೆ. 35 TMCನ ಎರಡನೇ ಬೆಳೆ ಕೊಡೋಕ್ಕಾಗಲ್ಲ.
ಆಗಲ್ಲ. ಒಂದು ಬೆಳೆ, ಎರಡನೇ ಬೆಳೆ ಬೇಕು ಅಂತಂದರೆ ಕನಿಷ್ಠ 60 TMC ನೀರು ಬೇಕು.
60 ಬೇಕು.
ಹಾಂ, ಲೆಫ್ಟು ರೈಟು ರೈವಸು ಎಲ್ಲ ಕೆನಲು ಸೇರಿ ಕನಿಷ್ಠ 60 TMC ನೀರು ಬೇಕು. ಹೀಗಾಗಿ ನಮ್ಮ ಹತ್ರ ನೀರೇ ಇರಾಗಲ್ಲ ಅಷ್ಟು. ಹೀಗಾಗಿ ಅದನ್ನು ನೀರು ಕೊಡೋಕ್ಕಾಗಲ್ಲ.